ಇದು ಯುರೋಪಲ್ಲೇ longest zip line, around three point five kilometre ಇದೆ. ಫೈವ್ ಸ್ಟೇಜಸಲ್ಲಿ ನಡೆಯುತ್ತೆ. ಇಲ್ಲಿ ರೂಟ್ ಎಲ್ಲ ಈ ಥರ ಹಾಕಿರ್ತಾರೆ ಕ್ಯೂಟ್ ಬೋರ್ಡಲ್ಲಿ, ತುಂಬ ಕ್ಯೂಟ್ ಅನಿಸ್ತು ನನಗಿದು. ಕಾರಲ್ಲಿ ಬಂದ್ವಿ, ಅಷ್ಟರಲ್ಲಿ ಯುಕ್ತಿ ಮಲ್ಗೆ ಬಿಟ್ಲು. ಸೊ ಅವಳನ್ನ ಎತ್ಕೊಂಡು ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ಸಖತ್ತಾಗಿದ್ದೀವಿ. ಎಲ್ರಿಗೂ welcome back to our YouTube channel. ನೀವ್ಯಾರಾದರೂ first time ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ, ನನ್ನ ಪರಿಚಯ ನಿಮಗಿಲ್ಲ ಅಂದರೆ, ನನ್ನ ಹೆಸರು ಲತಾ, ನನ್ನ ಹಸ್ಬೆಂಡ್ ಮಲ್ಲಿಕಾರ್ಜುನ್. ಹಾಯ್ ಮಾಡೋ ನಮ್ಮ ಬೇಬಿ ಯುಕ್ತಿ. ನಾವಿರೋದು ಜರ್ಮನಿಯಲ್ಲಿ, ಅಲ್ಲಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತೀನಿ. ನೀವ್ಯಾರಾದರೂ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಎಲ್ರಿಗೂ ಇವತ್ತಿನ ವ್ಲಾಗ್ಗೆ ಮತ್ತೊಮ್ಮೆ ಸ್ವಾಗತ. ಇವಾಗ ನಾವಿರೋದು ಬೋವೆಚ್ ಅನ್ನೋ ಸಿಟಿ, ಇದು ಸ್ಲೋವೇನಿಯಾದಲ್ಲಿದೆ. ಎಲ್ರಿಗೂ ಈ ಸಿಟಿಗೆ ಮತ್ತೊಮ್ಮೆ ಸ್ವಾಗತ. ಪುಳಿಯೋಗರೆ ಪೌಡರು ಸ್ವಲ್ಪನೇ ಇತ್ತು, ಸೊ ಅದಕ್ಕೆ ಇವಾಗ ಆನಿಯನ್ನು ಟೊಮೆಟೊ ಇತ್ತು, ಒಂದು ಲೆಮನ್ ಕೂಡ ಇತ್ತು, ಅದನ್ನೆಲ್ಲ ಹಾಕಿ ಚಿತ್ರಾನ್ನ ಪುಳಿಯೋಗರೆ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಸೊ ಚಿತ್ರಾನ್ನ ಪುಳಿಯೋಗರೆ ಥರ ಏನೋ ಒಂದು ತಿಂಡಿ ಮಾಡಿಕೊಂಡು ತಿಂದ್ಬಿಟ್ಟು ಇವಾಗ ಕೇಕ್ ಕಟ್ಟಿಂಗ್ ಎಲ್ಲ ಮಾಡ್ತಾ ಇದ್ದೀವಿ. ನನ್ನ ಬರ್ಡೇ ಇವತ್ತು. ಇದು ಬ್ರೆಡ್ ಕ್ರೀಮ್ ಕೇಕ್ ಅಂತ, ಇದು ಇಲ್ಲಿ ಸ್ಲೋವೇನಿಯಾದ ಟ್ರೆಡಿಷ್ನಲ್ ಕೇಕ್, ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾವು ಬ್ಲೆಡ್ಡಲ್ಲೂ ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು. ಇಲ್ಲೂ ಇದೇ ಕೇಕ್ ಇತ್ತು, ಸೊ ಎರಡು ಪೀಸ್ ತೊಗೊಂಡು ಬಂದಿದ್ವಿ, ಅದನ್ನು ಇವಾಗ ತಿಂತಾ ಇದ್ದೀವಿ. ಸೊ ನಾವು ಬುಕ್ ಮಾಡಿರೋ ಹೋಮ್ ಸ್ಟೇ ಈ ಥರ ಇದೆ. ಇಲ್ಲಿಂದ ಸ್ಟೆಪ್ಸ್ ಹತ್ಕೊಂಡು ಬಂದರೆ ಈ ಥರ ಮೈನ್ ಡೋರ್ ಇರುತ್ತೆ. ಓಪನ್ ಮಾಡಿದ್ಮೇಲೆ ಇದ್ರೊಳಗಡೆ ತುಂಬ ಮನೆಗಳಿದ್ದಾವೆ ಚಿಕ್ಕ ಚಿಕ್ಕದು. ಇಲ್ಲಿ ಒನ್, ಇಲ್ಲಿ ಟೂ, ಈ ಥರ ಒನ್ನಲ್ಲಿ ಬೇರೆಯವರು ಇದ್ದಾರೆ, ನಮ್ಮದು ಟೂ. ಇದೇ ಥರ ಮೇಲೂ ಹತ್ಕೊಂಡು ಹೋದರೆ ಮೇಲ್ಗಡೆನೂ ಇನ್ನೂ ಎರಡಿದೆ ಅನಿಸುತ್ತೆ. ಇಲ್ಲಿ ಈ ಥರ ಕ್ಯೂಟಾಗಿ ಇದು ಸ್ಟೋನ್ ಮೇಲ್ಗಡೆ ಪೇಂಟ್ ಮಾಡಿರೋದು, ಇದೆಲ್ಲ ಗಿಫ್ಟ್ ಥರ ಇಟ್ಟಿದ್ದಾರೆ. ಅಂದರೆ ನಾವು ಇದನ್ನು ತಗೊಂಡು ಇಲ್ಲಿ ಎಷ್ಟಾದರೂ ಹಾಕ್ಬೋದು, ಅಂದರೆ ಡೊನೇಷನ್ ಥರ. ಇವೆಲ್ಲ ಪರ್ಚೇಸ್ ಮಾಡೋದಕ್ಕೆ ಇಟ್ಟಿದ್ದಾರೆ ಟೀ ಶರ್ಟ್ಗಳು ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸಲ್ಲಿ.
ಇಷ್ಟೊಂದು ಆರ್ಟ್ ಚೆನ್ನಾಗಿದ್ದಾವೆ, ಯಾವ್ದು ತೊಗೋಬೇಕು ನಾವು ಹೋಗ್ಬೇಕಾದ್ರೆ.
HappyBirthday ಅಮ್ಮ.
Thank you baby. Previous vlog ಕೂಡ ನಾನು ಇದೇ ಸಿಟಿ ತೋರಿಸಿದ್ದೆ. ಸೊ ಇವಾಗ ನಾವು ಔಟ್ಸ್ಕರ್ಟ್ಸಲ್ಲಿ ಇಲ್ಲಿ ತುಂಬಾ ವಾಟರ್ ಫಾಲ್ಸ್ ಇದ್ದಾವೆ. ಒಂದು ಬ್ಯೂಟಿಫುಲ್ ಆಗಿರೋ ವಾಟರ್ ಫಾಲ್ಸ್ ನೋಡೋಕೆ ಹೋಗ್ತಾ ಇದ್ದೀವಿ ಇವಾಗ. ಕಾರು ರೆಂಟಿಗೆ ತೊಗೊಂಡಿದ್ವಿ ನಾವು. ಯುಕ್ತಿ ಪುಟಾಣಿಗೆ ಕಾರ್ ಸೀಟಲ್ಲಿ ಕುತ್ಕೊಳ್ಳೋಕೆ ಇಷ್ಟ ಇಲ್ಲ ಅಂತೇಳಿ ಹ್ಞೂ ಅಂತ ಇದ್ದಾಳೆ. ನಾವು ವಾಟರ್ ಫಾಲ್ಸ್ ನೋಡೋಕ್ಕೆ ಕಾರಲ್ಲಿ ಹೋಗ್ತಾ ಇದ್ದೀವಿ. ಸ್ವಲ್ಪ ದೂರದವರೆಗೂ ಹೋಗ್ಬಿಟ್ಟು, ಅಂದರೆ ಒಂದು ಪಾರ್ಕಿಂಗ್ ಏರಿಯಾ ಇದೆ ಅಂತ, ಅಲ್ಲಿ ನಮಗೂ ಗೊತ್ತಿಲ್ಲ, ನಾವು ಗೂಗಲಲ್ಲಿ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿಂದ ಸ್ವಲ್ಪ ಸ್ಟೀಪ್ ಆಗಿರೋ ಹೈಕ್ ಇದೆ ಅಂತ, ತುಂಬ ದೊಡ್ಡ ಹೈಕ್ ಏನಿಲ್ಲ, ಸ್ಮಾಲ್ ಹೈಕೇನೆ. ಸೊ ಬನ್ನಿ ನೋಡೋಣ ಹೇಗಿರುತ್ತೆ ಅಂತೇಳಿ. ಗೂಗಲಲ್ಲಿ ಇಮೇಜಸ್ ಎಲ್ಲ ನೋಡಿದಾಗ ತುಂಬಾ ಬ್ಯೂಟಿಫುಲ್ ಆಗಿದೆ ಈ ವಾಟರ್ ಫಾಲು. ಇದ್ರ ಹೆಸರು ವೀರಿಯೆ ಅಂತ, ಸ್ಲ್ಯಾಪ್ ವೀರಿಯೆ. ಸ್ಲ್ಯಾಪ್ ಅಂದರೆ ಸ್ಲೊವೇನ್ ಲ್ಯಾಂಗ್ವೇಜಲ್ಲಿ ವಾಟರ್ ಫಾಲ್ಗೆ ಸ್ಲ್ಯಾಪ್ ಅಂತ ಕರೀತಾರೆ. ಸೊ ಬನ್ನಿ ನೋಡೋಣ ಹೇಗಿರುತ್ತೆ ಅಂತ. ಬಂದ್ವಿ ಇವಾಗ ವಾಟರ್ ಫಾಲ್ಸ್ ಹತ್ರ. ಸೊ ಇಲ್ಲೆಲ್ಲ ಪಾರ್ಕಿಂಗ್ ಇದೆ. ಇಲ್ಲಿಂದ ಸ್ವಲ್ಪ ಶಾರ್ಟ್ ಹೈಕ್ ಅಂತ. ಸೊ ಇವಾಗ ನಡ್ಕೊಂಡು ಹೋಗ್ತೀವಿ. ಆ್ಯಕ್ಚುಲಿ ಈ ಪ್ಲೇಸ್ ಬೋವೆಚ್ ಬಂದ್ಬಿಟ್ಟು ಇದು ಸೋಚಾ ವ್ಯಾಲಿಯಲ್ಲಿ ಬರುತ್ತೆ, ಅಂದರೆ ಟ್ರಿಗ್ಲಾವ್ ನ್ಯಾಷನಲ್ ಪಾರ್ಕಲ್ಲಿ ಇದು ಒಂದು ಪಾರ್ಟ್. ಸೊ ಇಲ್ಲಿ ಸೋಚಾ ಅಂತ ಒಂದು ರಿವರು ಬರುತ್ತೆ, ತುಂಬಾ ಬ್ಯೂಟಿಫುಲ್ ಆಗಿರೋ ರಿವರು. ಈ ರಿವರಲ್ಲಿ ಕಾಯಕಿಂಗು, ವೈಟ್ ರಿವರ್ ರಾಫ್ಟಿಂಗು, ಈ ಥರ ತುಂಬಾ ಕ್ಯಾನ್ಯೋನಿಂಗು ಎಲ್ಲ ಮಾಡ್ತಾರೆ. ಆಮೇಲೆ ಇಲ್ಲಿ ಯುರೋಪ್ ಲಾ ಯುರೋಪಿಂದು ಫುಲ್ ಲಾಂಗೆಸ್ಟ್ ಜಿಪ್ ಲೈನ್ ಇದೆ. ಸೊ ನಾನು ಜಿಪ್ ಲೈನ್ ಮಾಡ್ತಾ ಇದ್ದೀನಿ. ಕಯಾಕಿಂಗ್ ಮಾಡಬೇಕು ಅಂತ ತುಂಬ ಇಷ್ಟ ಆಯಿತು ನನಗೆ, ತುಂಬ ಇಷ್ಟ ಕಯಾಕಿಂಗ್ ಅಂದರೆ. ಬಟ್ ಮಾಡೋಕ್ಕಾಗ್ತಿಲ್ಲ, ಯಾಕೆ ಅಂದರೆ ಬೇಸಿಕ್ ಸ್ವಿಮ್ಮಿಂಗ್ ಗೊತ್ತಿರಲೇಬೇಕಂತ ಇಲ್ಲಿ ಕಯಾಕಿಂಗ್ ಮಾಡೋದಕ್ಕೆ. ಯಾಕಂದರೆ
ಜಿಪ್ಲೈನ್ ಬೇಡ.
ಕಯಾಕಿಂಗ್ ಮಾಡೋಕ್ಕೆ ಸ್ವಿಮ್ಮಿಂಗ್ ಗೊತ್ತಿರಬೇಕಂತ ಚಿನ್ನಿ, ನನಗೆ ಸ್ವಿಮ್ಮಿಂಗ್ ಬರಲ್ಲಲ್ಲಪ್ಪ. ಸ್ವಿಮ್ಮಿಂಗ್ ಕಲ್ತ ಮೇಲೆ ಮಾಡೋಣ, ಓಕೆನಾ?
ಹ್ಮ್.
ಯಾಕಂದರೆ ರಿವರ್ ತುಂಬ ಜೋರಾಗೆ ಇವಾಗ ಹರಿತಾ ಇದೆ ಅಂತೆ, ತುಂಬ ನೀರಿದೆ ಅಂತೆ. ಸೊ ಹಾಗಾಗಿ ಸ್ವಿಮ್ಮಿಂಗ್ ಗೊತ್ತೇ ಗೊತ್ತಿದ್ದು ಇರಲೇಬೇಕು ಅಂತ ಹೇಳಿದ್ರು. ಹಾಗಾಗಿ ಜಿಪ್ ಲೈನೇ ಮಾಡೋಣ ಅಂತ ಅಂದ್ಕೊಂಡೆ. ಸೊ ನಮಗೆ ನಾವು ಸ್ಲಾಟ್ ಬುಕ್ ಮಾಡಿರೋದು ಒಂದು ಗಂಟೆ ಐವತ್ತು ನಿಮಿಷಕ್ಕೆ ಇದೆ ನಮ್ಮದು ಜಿಪ್ ಲೈನ್ದು. ಸೊ ಅಷ್ಟರೊಳಗಡೆ ನಾವು ಈ ಫಾಲ್ಸ್ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಬನ್ನಿ ಇವಾಗ ಹತ್ರ ಹೋಗೋಣ, ಫಾಲ್ಸ್ ಹೆಂಗಿದೆ ಅಂತೇಳಿ ನೋಡೋಣ. ಕಾರ್ ನಿಲ್ಲಿಸಿರೋದು ನಮ್ಮದು. ಸೊ ಇಲ್ಲಿ ಟಿಕೆಟ್ದು ಈ ಥರ ಮಷಿನ್ ಇರುತ್ತೆ. ಟಿಕೆಟ್ ತೊಗೊಂಡ್ಬಿಟ್ಟು ಕಾರ್ ಹತ್ರ ಇಟ್ಟು ಪಾರ್ಕಿಂಗಿಂದು ಟಿಕೆಟ್ನ ಬರಬೇಕು. ಬಂದು ಟೈಮ್ ಮೆನ್ಷನ್ ಆಗಿರುತ್ತಲ್ಲ ಅದರಲ್ಲಿ.
ಒನ್ ಅವರಲ್ಲಿ ಬರ್ಬೇಕು.
ಒನ್ ಅವರಾ?
ಹ್ಞೂ.
ಇಲ್ಲಿ ರೂಟೆಲ್ಲ ಈ ಥರ ಹಾಕಿರ್ತಾರೆ ಕ್ಯೂಟ್ ಬೋರ್ಡಲ್ಲಿ, ತುಂಬ ಕ್ಯೂಟ್ ಅನಿಸ್ತು ನನಗಿದು. ಸೊ ನಾವು ಬಂದು ನೋಡೋಕೆ ಬಂದಿರೋದು ಸ್ಲ್ಯಾಪ್ ವೀರಿ ಅಂತ, ಈ ಕಡೆ ಫೈವ್ ಮಿನಿಟ್ಸ್ ಅಷ್ಟೇ ಅಂತ. ಹಾಗೆ ಇನ್ನೊಂದು ನೋಡ್ತಿದ್ವಿ ನಾವು ಆ್ಯಕ್ಚುಲಿ, ಇದಕ್ಕೂ ಹೋಗೋಣ ಅಂತೇಳಿ, ಸ್ಲ್ಯಾಪ್ ಬೋಕಾ ಅಂತ ಮೇಲ್ಗಡೆ ಇದೆಯಲ್ಲ, ಅದು ಈ ರೂಟಲ್ಲಿದೆ. ಹ್ಞೂ ಈ ಕಡೆ ಚಿನ್ನಿಮ್ಮ, ನಾವು ಈ ಕಡೆ ಹೋಗ್ಬೇಕು ಬಾ. ಸೊ ಇವಾಗ ಸ್ಲ್ಯಾಪ್ ವೀರ್ಯನೇ ನೋಡ್ಕೊಂಡು ಹೋಗೋಣ ಅಂತ ಈ ಕಡೆನೇ ಬರ್ತಾ ಇದ್ದೀವಿ. ವೀರ್ಯ ವಾಟರ್ ಫಾಲ್ಸ್ ನೋಡಿಕೊಂಡು ಬೋಕಾ ವಾಟರ್ ಫಾಲ್ ನೋಡೋಣ ಅಂತೇಳಿ ಕಾರಲ್ಲಿ ಬಂದ್ವಿ. ಅಷ್ಟರಲ್ಲಿ ಯುಕ್ತಿ ಮಲ್ಗೆ ಬಿಟ್ಲು. ಸೊ ಅವಳನ್ನ ಎತ್ಕೊಂಡು ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ಬೋಕಾ ವ್ಯೂ ಪಾಯಿಂಟ್ ಅಂತೇಳಿ ಮೇನ್ ರೋಡಲ್ಲೇ ಇದೆ. ಸೊ ಅಲ್ಲಿಂದ ನೋಡ್ಬೋದು. ಅಲ್ಲಿಂದ ರೋಡ್ ಕ್ರಾಸ್ ಮಾಡಿಬಿಟ್ಟು ಪಕ್ಕನೇ ಈ ಥರ ಒಂದು ಪಾತ್ ಇದೆ. ಇಲ್ಲಿಗೆ ಬೇಕಿದ್ರೆ ಬರ್ಬೋದು, ಇಲ್ಲ ದೂರದಿಂದನೇ ನೋಡ್ಕೊಂಡು ಬಿಟ್ಟಾದರೂ ಹೋಗ್ಬೋದು. ಫುಲ್ ಮೇಲೆ ಹೋಗ್ಬೋದು ಅನ್ಸುತ್ತಲ್ಲ.
ಹಾಂ.
ಪಾಯಿಂಟ್ ಇಲ್ಲಿದೆ.
ಮೇಲ್ಗಡೆ ಇನ್ನೂ ಇಷ್ಟು ಮೇಲ್ ಹೋಗ್ಬೇಕು. ಸೊ ಯುಕ್ತಿ ಬರೋಕೆ ರೆಡಿ ಇಲ್ಲ, ಅದಕ್ಕೆ ಮಲ್ಲಿಕಾರ್ಜುನ ಎಲ್ಲಿ ಕೂತಿದ್ದಾರೆ ಯುಕ್ತಿನ ಕೂರಿಸ್ಕೊಂಡು. ಇವಾಗ ನಾನೊಬ್ಳು ಹೋಗಿ ಬರ್ತೀನಿ, ಆಮೇಲೆ ಮತ್ತೆ ಮಲ್ಲಿಕಾರ್ಜುನ್ ಹೋಗ್ತಾರೆ. ಸೊ ಬಂದ್ವಿ.
Da ist noch irgendwer.
ನೀರಿದೆ.
Stimmt, das machen wir dann so rum, weil äh, sonst wird das.
ಬಂದೇ ಬಿಟ್ಯಾ ಚಿನ್ನಿ? ತುಂಬಾ ಚೆನ್ನಾಗಿದೆ ವಾಟರ್ ಫಾಲ್ಸ್.
ಇರು ಹೋಗಿ ಬರ್ತೀನಿ.
ಹಾ, ನೀನ್ ಹೋಗಲ್ವಾ? ಇಲ್ಲಿಗೆ ಕಾಣಿಸುತ್ತೆ ನೋಡು. ವಾವ್ ಅಲ್ಲ.
ನಾನು ಇವಾಗ ಜಿಪ್ ಲೈನ್ ಮಾಡ್ತಾ ಇರೋದು ಬೋವೆಚಲ್ಲೇನೆ. ಇದು ಸಿಟಿ ಸೆಂಟರಲ್ಲಿ ಇದ್ರದ್ದು ಆಫೀಸ್ ಇತ್ತು. ಸೊ ಅಲ್ಲಿಗೆ ಹೋಗ್ಬಿಟ್ಟು ನಾವು ಆಲ್ರೆಡಿ ಹಿಂದಿನ ದಿನವೇ ಟಿಕೆಟ್ಸ್ ಅಂದರೆ ನಮ್ಮದು ಟೈಮ್ ಸ್ಲಾಟ್ ಎಲ್ಲ ಬುಕ್ ಮಾಡಿದ್ವಿ. ಇಲ್ಲಿಂದ ನಮ್ಗೆ ಏನು ಪ್ರಾಬ್ಲಮ್ ಆಯಿತು ಅಂದರೆ, ನಮ್ಮದು ಪ್ರೈವೇಟ್ ವೆಹಿಕಲ್ ಈ ಥರ ಕಾರ್ಗಳು ಹೋಗೋದಿಲ್ಲ ರೋಡ್, ಯಾಕಂದರೆ ಟಾರ್ ರೋಡ್ ಇರಲಿಲ್ಲ ಅಲ್ಲಿಂದ. ಹಾಗಾಗಿ ಅವ್ರದ್ದೇ ವೆಹಿಕಲ್ ಇರುತ್ತೆ, ಒಂದು ಜೀಪ್ ಥರ. ಸೊ ಅದರಲ್ಲಿ ಯಾರ್ಯಾರು ಪಾರ್ಟಿಸಿಪೆಂಟ್ಸ್ ಇರ್ತಾರೋ, ಅಂದರೆ ಜಿಪ್ ಲೈನ್ ಮಾಡೋರು ಯಾರ್ಯಾರು ಇರ್ತಾರೋ ಅವ್ರನ್ನ ಮಾತ್ರ ಕರ್ಕೊಂಡೋಗ್ತಾರೆ. ಎಕ್ಸ್ಟ್ರಾ ಬೇರೆ ಫ್ಯಾಮಿಲಿ ಯಾರನ್ನೂ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಲ್ಲಿಗೆ. ಸೊ ಹಾಗಾಗಿ ಮಲ್ಲಿಕಾರ್ಜುನ್ ಮತ್ತು ಯುಕ್ತಿ ಇಲ್ಲೇ ಉಳ್ಕೊಂಡ್ರು. ನಾನೊಬ್ಬಳೇ ಅವರು ಇನ್ಸ್ಟ್ರಕ್ಟರ್ಸು ಗೈಡ್ಸ್ ಜೊತೆಗೆ ಹೋದೆ. ಈ ಜಿಪ್ ಲೈನು ಒಂದೇ ವೈರ್ ಇಲ್ಲ ಉದ್ದಕ್ಕೆ, ಐದು ಸ್ಟೇಜಲ್ಲಿ ಐದು ಬೇರೆ ಬೇರೆ ಡಿಫ್ರೆಂಟ್ ಜಿಪ್ ಲೈನ್ಗಳಿದ್ದಾವೆ. ಸೊ ಫಸ್ಟಿಂದು ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಅದಕ್ಕಿಂತ ಮುಂಚೆ ಈ ಥರ ಚಿಕ್ಕದಾಗಿ ನಮಗೆ ಟ್ರೈನಿಂಗ್ ಕೊಡೋಕ್ಕೆ ಅಂತಲೇ ಈ ಥರ ಮಾಡಿದ್ದಾರೆ ಸಣ್ಣ ಜಿಪ್ Line.
Relax.
ನೋಡಿ, ಈ ಥರ ಟ್ರೈನಿಂಗ್ ಕೊಟ್ಟು ಕ ಆಮೇಲೆ ಕರ್ಕೊಂಡು ಹೋಗ್ತಾರೆ ಅಂದರೆ ಎಷ್ಟು ಭಯಾನಕವಾಗಿರಬೇಡ ಅಂತ ಅನ್ನಿಸ್ತಿದೆ ನನಗೆ.
Okay? Relax. Don't Chuck Norris going down the wire like this. Don't do that, okay? Relax. Okay? This holds two tons and a half. This holds around twenty tons. I don't think anybody has that much character. Probably not. Okay? So once we're on the wire, if that's the beginning and that's the end, we have to be facing towards the end of the wire. Okay? Don't go down the wire like this.
ಬರೀ ಅವ್ರು ಮಾಡಿ ತೋರ್ಸೋದಷ್ಟೇ ಅಲ್ಲ, ಇದರಲ್ಲಿ ನಮಗೂ ಯಾರ್ಯಾರು participants ಇದ್ದಾರೋ ಎಲ್ರಿಗೂ ಮೂರು ಮೂರು ಟ್ರಯಲ್ ಕೊಟ್ಟರು.
God forbid backwards or spinning. Always like this.
ಮೂರು ಟ್ರಯಲಲ್ಲಿ ನಾವು ಕರೆಕ್ಟಾಗಿ ಅವರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರಲ್ಲ ಅದನ್ನೆಲ್ಲ ನೆನ್ಪಿಟ್ಕೊಂಡು ಅದೇ ಥರ ಮಾಡಬೇಕು ಅಂತೇಳಿ.
A little bit more gentle, But perfect.
ನಮಗೆ ಜಿಪ್ಲೈನ್ ಮಾಡೋದು ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟು, Training ಕೊಟ್ಟು, ಆಮೇಲೆ ಮಾಡಿಸೋದಕ್ಕೆ ಇಬ್ಬರು ಗೈಡ್ಸ್ ಇದ್ದರು.
Turn around. No, no, the other way.
ಗೈಡ್ ನಂಬರ್ ಒನ್ ಬಂದುಬಿಟ್ಟು ಫಸ್ಟ್ ಹೋಗಿ ಆ ಕಡೆ ಎಂಡಲ್ಲಿ ಇಳ್ಕೊಂಡು ಅಲ್ಲಿಂದ ಗೈಡ್ ನಂಬರ್ ಟೂಗೆ ಈ ಥರ ಸಿಗ್ನಲ್, ಅಂದರೆ ಅವ್ರದ್ದು ವಾಕಿ ಟಾಕಿ ಎಲ್ಲ ಇತ್ತು, ಅದರಲ್ಲಿ ಹೇಳೋರು ಈಗ ಲೈನ್ ಕ್ಲಿಯರ್ ಆಗಿದೆ, ಪಾರ್ಟಿಸಿಪೆಂಟ್ನ ಕಳಿಸಿ ಅಂತೇಳಿ. ಒಬ್ಬರು ಹೋಗಿ ಅಲ್ಲಿ ಇಳಿದ ಮೇಲೇ ಅವರು ಮತ್ತೆ ನೆಕ್ಸ್ಟ್ ಪಾರ್ಟಿಸಿಪೆಂಟ್ನ ಕಳ್ಸೋದಕ್ಕೆ ಸಿಗ್ನಲ್ ಕೊಡ್ತಾಯಿದ್ರು. ಸೊ ಇದೇ ಥರ ಎಲ್ಲ ಸ್ಟೇಜಲ್ಲೂ ಕಂಟಿನ್ಯೂ ಆಗ್ತಿತ್ತು.
Legs higher. Ready?
ಇವಾಗ ತಾನೇ ಯು ಶೇಪ್ದು ಎರಡು ಕಡೆ ಜಿಪ್ ಲೈನ್ ಮಾಡಿಕೊಂಡು ಇವಾಗ ಇನ್ನೂ ಒಂದಿದೆ ಅನಿಸುತ್ತೆ, ಅದಕ್ಕೆ ಅಲ್ಲಿ ಹೈಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಟೋಟಲ್ ಆಗಿ ಫೈವ್ ಜಿಪ್ ಲೈನ್ ಇದ್ದಾವೆ, ಸ್ಟೆಪ್ ಬೈ ಸ್ಟೆಪ್. ಈಗ ತ್ರೀ ಆಗಿದೆ. ಎವ್ರಿ ಸ್ಟೆಪ್ ಆದಮೇಲೆ ಫಸ್ಟ್ ಒಂದು ಮಾತ್ರ ಯು ಶೇಪಲ್ಲಿ ಒಂದು ಹೋಗಿ ಮತ್ತೇನೋ ರಿಟರ್ನ್ ಬರೋದು. ಆದರೂ ನೆಕ್ಸ್ಟ್ ಸ್ವಲ್ಪ ಈ ಥರ ಹೈಕ್ ಮಾಡ್ಕೊಂಡು ಕೆಳಗೆ ಇಳ್ಕೊಂಡು ಬರಬೇಕು ಬೆಟ್ಟನ. ಅದಾದಮೇಲೆ ಥರ್ಡ್ ಆಯಿತು. ಸೊ ಇವಾಗ ಫೋರ್ತ್ ಜಿಪ್ ಲೈನ್ಗೆ ಇಳ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ ಅದು ಹೇಗಿರುತ್ತೆ ನೋಡೋಣ. ಏನಿದೆ fourth zip line point.
You ready?
So
Or is it too short? Can we make it this longer?
no, do I need to hold this hand here?
No, just hold it this one and maybe this one like this.
Okay okay yeah
I'll just turn it like this. Okay. You'll be able.
yeah.
Really good. The second So this was my birthday gift. <laughs> ಇವಾಗ ನಂದು ಟ್ವೆಂಟಿ ನೈನ್ತ್ ಬರ್ಡೇ, ಇದೇ ಗಿಫ್ಟ್ ಅಂತ ಮಲ್ಲಿಕಾರ್ಜುನ್ ಕೊಡಿಸಿದ್ದು. ನನಗಂತೂ ಸಖತ್ತಾಗಂದರೆ ಸಖತ್ತಾಗಿತ್ತು, ತುಂಬಾ ಇಷ್ಟ ಆಯಿತು. ಇನ್ನು ನನಗೆ ಈ ಈ ಫುಲ್ ಟ್ರಿಪ್ಪೇ ನಮಗೆ ತುಂಬ ಬೆಸ್ಟ್ ಎಕ್ಸ್ಪೀರಿಯೆನ್ಸ್ ಅಂತ ಹೇಳ್ಬೋದು. ಅದರಲ್ಲೂ ಈ ಜಿಪ್ ಲೈನ್ ಅಂತೂ, ಇದು ಯುರೋಪಲ್ಲೇ longest zip line, around three point five kilometre ಇದೆ. ಫೈವ್ ಸ್ಟೇಜಸಲ್ಲಿ ನಡೆಯುತ್ತೆ. ಸೊ ನೀವು ನೋಡಿದ್ದೀರಾ ಎಲ್ಲ. ನಮಗಂತೂ ಸಖತ್ತಾಗಿತ್ತು ಅನಿಸ್ತು. ತುಂಬಾ ಹೇಳೋಕ್ಕೆ ಆಗ್ತಿಲ್ಲ ನನಗೆ ಆ ಫೀಲಿಂಗ್ ಏನು ಅಂತ ಹೇಳೋದು ಅಂತ, ಅಷ್ಟು ಚೆನ್ನಾಗಿತ್ತು. ನಾನಂತೂ ತುಂಬಾ ತುಂಬ ಎಂಜಾಯ್ ಮಾಡಿದೆ.
Trg Golob F, then turn left.
ಲೆಫ್ಟಲ್ಲಿ ನಾನು ಜಿಪ್ಲೈನ್ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಆಲ್ರೆಡಿ ಸಂಜೆ ಆಗಿಬಿಟ್ಟಿತ್ತು. ಸೊ ಅರ್ಲಿ ಡಿನ್ನರ್ ಮಾಡೋಣ ಅಂತ ಅಲ್ಲೇ ಒಂದು ಕ್ಯೂಟ್ ಆಗಿರೋ ರೆಸ್ಟೋರೆಂಟ್ಗೆ ಹೋದ್ವಿ. ಇಲ್ಲಿ ಈ ಥರ ಇಲ್ಲಿದ್ದು ಲೋಕಲ್ ಡಿಶ್ ಅಂತ ಇದು roasted potatoes with cottage cheese, ತುಂಬ ಚೆನ್ನಾಗಿತ್ತು. ಸೊ ಇದು ಹಾಗೆ ಸ್ವಲ್ಪ ವೆಜಿಟೇಬಲ್ ಸೂಪು ಈ ಥರ ಎಲ್ಲ ಟ್ರೈ ಮಾಡಿದ್ವಿ ಡಿನ್ನರ್ಗೆ.
ವಾವ್, ನೋಡು ಇನ್ನೊಂದ್ಸರಿ ಬಾ. ಜಿಪ್ ಲೈನ್ ಎಲ್ಲ ಮಾಡಿಕೊಂಡು ಬಂದು ಸ್ವಲ್ಪ ರೆಸ್ಟ್ ಮಾಡಿ. ಇದು ಸೋಚಾ ರಿವರ್ ಅಂತ ಸೋಚಾ ವ್ಯಾಲಿಯಲ್ಲಿ ಇದೆ, ಬೋವೆಚಿ ಕಡೆ ಬರುತ್ತೆ ಇದು ಸ್ಲೋವೇನಿಯಾದಲ್ಲಿ. ಇದು one of the longest river ಇಲ್ಲಿ. ಸೊ ಈ ರಿವರ್ ನೋಡೋಣ ಅಂತ ಬಂದ್ವಿ. ಆ್ಯಕ್ಚುಲಿ ಇಲ್ಲಿ ಕಯಾಕಿಂಗು, ರಿವರ್ ರಾಫ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಆದರೆ ನನಗೆ ಸ್ವಿಮ್ಮಿಂಗ್ ಬರೋದಿಲ್ಲ, ಹಾಗಾಗಿ ಕಯಾಕಿಂಗ್ ಅಲೋ ಮಾಡಲಿಲ್ಲ ಇವರು. ಸೊ ಅದಕ್ಕೆ ರಿವರ್ ಆದರೂ ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು clear water, blue colour lime stone ಇರೋದ್ರಿಂದ ಇಲ್ಲಿ ಕಲರ್ ಈ ತರ ಇರುತ್ತೆ ರಿವರ್ದು. ಕೆಳಗಡೆ ಲೈಮ್ ಸ್ಟೋನ್ ಇರ್ತವೆ ಅದಕ್ಕೆ.
Five minutes later.
ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಜನ್ಮ ಪಾಪಿಗೂ ಕೊಡಬೇಡ.
ಫ್ಯೂ ಸೆಕೆಂಡ್ಸ್ ಬ್ಯಾಕ್ ಬಿದ್ದಿತ್ತು ಕೆಳಗಡೆ, ಎತ್ಕೊಂಡು ಒರ್ಸ್ಕೊಂಡು ಇಟ್ಕೊಂಡಿದ್ದೆ. ಈಗ ಮತ್ತೆ ಫುಲ್ ಅಷ್ಟು ದೂರ ಹೋಗ್ಬಿಡ್ತು, ಓಡೋಕ್ ತಗೊಂಬಂದಿದ್ದಾಯ್ತು. ಇನ್ನು ವರ್ಕ್ ಆಗ್ತದೆ.
Benefits of using iPhone.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನೋಡಿದ್ರಲ್ಲ ಹೆಂಗಿತ್ತು ಸ್ಲೋವೇನಿಯಾದಲ್ಲಿ ಜಿಪ್ ಲೈನ್ ಎಲ್ಲ, ಹಾಗೇನೆ ವಾಟರ್ ಫಾಲ್ಸ್ ಎಲ್ಲ. ಸೊ ಇಷ್ಟ ಆಗಿದೆ ಅನ್ಕೋತೀನಿ ಈ ವ್ಲಾಗ್ ನಿಮಗೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಾಳೆ ನಮ್ಮದು ಸ್ಲೋವೇನಿಯಾದಲ್ಲಿ ಲಾಸ್ಟ್ ಡೇ. ನಾಳೆ ನಾವು ನಮ್ಮದು ಮಧ್ಯಾಹ್ನ ಮೂರುವರೆಗೆ ಟ್ರೈನ್ ಇದೆ ವಾಪಸ್ ಜರ್ಮನಿಗೆ. ಸೊ ಅಷ್ಟರೊಳಗೆ ಬೆಳಗ್ಗೆ ಇಲ್ಲಿಂದ ನಾವು ಲ್ಯೂಬಿಯಾನಾಗ ಹೋಗಬೇಕು. ಆನ್ the ವೇನಲ್ಲಿ ಸ್ವಲ್ಪ ಪ್ಲೇಸ್ ನೋಡ್ಕೊಂಡು ಹೋಗೋಣ ಅಂದ್ಕೊಂಡಿದ್ವಿ. ಬೆಳಗ್ಗೆ ತುಂಬ ಬೇಗನೆ ಅರ್ಲಿ ಮಾರ್ನಿಂಗ್ ಏನು ಬ್ರೇಕ್ಫಾಸ್ಟ್ ಮಾಡ್ಕೊಳ್ದೇನೆ ಚೆಕ್ಔಟ್ ಮಾಡ್ಕೊಂಡು ಬೇಗ ಹೋಗೋಣ ಅಂತ, ಯಾಕಂದರೆ ಕಾರ್ ತೊಗೊಂಡಿರೋದ್ರಿಂದ. ನೋಡೋಣ ನಾಳೆ ಏನೆಲ್ಲ ನೋಡ್ತೀವಿ ಅಂತಲೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಈ ವ್ಲಾಗು ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವ್ಲಾಗಲ್ಲಿ ನಿಮಗೆ ಬೇಕಾಗಿರೋ ಡೀಟೇಲ್ಸ್ ಇರಲಿಲ್ಲ ಅಂದರೆ ಅದನ್ನು ಕಾಮೆಂಟ್ ಮಾಡಿ ಕೇಳಿ, ನಾನು ರಿಪ್ಲೈ ಮಾಡ್ತೀನಿ. Thank you for watching. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Bye bye, take care.